ನಮಸ್ಕಾರ ಫ್ರೆಂಡ್ಸ್, Kalpataru namma mane adugeಗೆ ಸ್ವಾಗತ. ಇವತ್ತೊಂದು ಸಿಂಪಲಾಗಿ ಟೇಸ್ಟಿಯಾಗಿ ಒಂದು ನುಗ್ಗೆಕಾಯಿ ಸಾಂಬಾರು ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಒಂದು ಕುಕ್ಕರ್ಗೆ ಒಂದು ಲೋಟ ತೊಗರಿಬೇಳೆ, ಒಂದು ಮೂರು ಟೊಮೊಟೊ ಹಣ್ಣು ಹಾಕಿ ವಿಷಲ್ ಮಾಡಿಸ್ಕೊಳ್ಳೋಣ. ಈಗ ಒಂದು ಕಾಲು ಕೆ ಜಿಯಷ್ಟು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಇಟ್ಕೊಳ್ಳೋಣ. ಈಗ ನೆಕ್ಸ್ಟ್ ನಾವು ಸಿಂಪಲ್ಲಾಗಿ ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ ಪೌಡ್ರು, ಒಂದು ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರು, ಎರಡು ಸ್ಪೂನು ಸಾಕಾಗತ್ತೆ. ನಾವು ಒಂದೂವರೆ ಸ್ಪೂನ್ ಹಾಕ್ತಿದ್ದೀನಿ. ಇಲ್ಲಿ ತೆಂಗಿನ ತುರಿ ಒಂದು ಸ್ವಲ್ಪ, ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನೇ ಹಾಕ್ಕೊಂಡು ನೈಸಾಗಿ ರುಬ್ಕೊಂಬಂದ್ಬಿಡೋಣ. ಚೆನ್ನಾಗಿ ಪೇಸ್ಟ್ ಆಗಂಗೆ. ಸಾಂಬಾರಿಗೆ ಇಷ್ಟೇ ಸಾಕು, ಇನ್ನೇನು ಸಾಂಬಾರು ಪುಡಿ ಬೇಡ, ಏನು ಬೇಡ. ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಮಾಡ್ಕೋಬೋದು. ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ. ಇವಾಗ ಪೇಸ್ಟ್ ಮಾಡಾದ ಆಯ್ತು, ಆಗ ಮಾಡ್ಕೊಂಬಂದ್ಬಿಟ್ಟಾಯಿತು. ನೆಕ್ಸ್ಟು ಈಗ ಸಾಸಿವೆ, ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಇಂಗು, ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಂಡಾದ ತಕ್ಷಣ ಈ ನುಗ್ಗೆಕಾಯಿ ಎಲ್ಲ ತೊಳೆದಿಟ್ಕೊಂಡಿರ್ತೀವಲ್ಲ, ಅದನ್ನು ನಾವು ಇದಕ್ಕೆ ಹಾಕ್ಬಿಟ್ಟು ಇದರಲ್ಲಿ ಚೆನ್ನಾಗಿ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ನುಗ್ಗೆಕಾಯಿ ಎಲ್ಲ, ನುಗ್ಗೆಕಾಯಿ ಹಾಗೂ ಬದನೆಕಾಯಿ ಇಂಥವನ್ನೆಲ್ಲ ನಾವು ಕುಕ್ಕರಲ್ಲಿ ಹಾಕಬಾರ್ದು. ಈ ಥರ ಮಾಡಿದ್ರೆ ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ಸಾಂಬಾರು ಖಾಲಿ ಆದ್ರೂ ಎಷ್ಟು ಕುದಿಸಿದ್ರು ನಾವು ನುಗ್ಗೆಕಾಯಿ ಅದು ಹೆಂಗೆ ಎಣ್ಣೆಲಿ ಹುರಿದಿದ್ದೀವೋ ಅದೇ ಥರ ಇರುತ್ತದು, ಕದ್ಡು ಹೋಗಲ್ಲ ಮತ್ತು ಬೇಗ ಇದಾಗೋದಿಲ್ಲ. ಈಗ ಸಾಸಿವೆ ಒಗ್ಗರಣೆ ಆಗಿದೆ. ಒಗ್ಗರಣೆ ಆಗಿದ ತಕ್ಷಣ ಒಗ್ಗರಣೆ ಇಂಗು ಎಲ್ಲ ಹಾಕಿದ್ದೀನಿ. ಈಗ ನುಗ್ಗೆಕಾಯಿನ ತೊಳೆದಿರೋದನ್ನು ನಾನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ಎಣ್ಣೆ ಒಳಗೆ. ಸ್ವಲ್ಪ ನೀರಿನ ಅಂಶ ಇದಾಗೋವರೆಗೂ ಬಾಡಿಸ್ಕೊಂಬಿಟ್ಟು ನಾವು ಇದಕ್ಕೆ ನಾವು ಬೇಳೆ ಎಲ್ಲ ಕುಕ್ಕರಲ್ಲಿ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ ಇದನ್ನು ಇದಕ್ಕೆ ಹಾಕ್ಬೇಕು. ಅದನ್ನು ಬೇಳೆ ಟೊಮೊಟೊ ಎಲ್ಲ ಹಾಕ್ಬೇಕು ಇದಕ್ಕೆ. ಇದಕ್ಕೆ ಹಾಕಿದ್ದೀನಿ ಈಗ ನೋಡಿ ಚೆನ್ನಾಗಿ. ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ತೆಳುಗೆ ಈಗ ನಾವು ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೊಂಡು ಕುದಿಸ್ಕೋಬೇಕೀಗ. ನಾವು ನಾವು ರುಬ್ಕೊಂಡಿರ್ತೀವಲ್ಲ ಪೇಸ್ಟು, ಅದನ್ನು ಹಾಕ್ಕೊಂಡು ಇದಕ್ಕೆ ಹಾಕೋಣ. ಈಗ ಈ ಥರ ರುಬ್ಕೊಂಡಿರೋದು, ಬೇರೆ ಏನಿಲ್ಲ, ಸಿಂಪಲಾಗಿ ಎರಡು ಮೆಣ್ಸು ಮೆಣಸಿನ ಪೌಡ್ರು, ಒಂದು ಬ್ಯಾಡಗಿ ಮೆಣಸಿನ ಪೌಡ್ರು, ಧನಿಯಾ ಪೌಡರು, ತೆಂಗಿನ ತುರಿ, ಹುಣಸೆಹಣ್ಣು ಅಷ್ಟೇ ಹಾಕಿರೋದು. ತುಂಬ ಸಿಂಪಲಾಗಿ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಜಾಸ್ತಿ ಇದಾಗಿರೋದಿಲ್ಲ, ಮಸಾಲೆ ಥರ ಇರೋದಿಲ್ಲ. ನೋಡಿ ಈ ಥರ ಕುದಿಯೋಕ್ಕೆ ಬಿಟ್ಬಿಡೋಣ. ಈಗ ಇದೆಲ್ಲ ಮಾ ಹಾಕ್ಬಿಟ್ಟು ಮಸಾಲೆ ಎಲ್ಲ ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡೋಣ. ನಾವೆಲ್ಲಿ ಸಾಂಬಾರು ಪುಡಿ ಮಾಡ್ಕೋಬೇಕು ಅನ್ನೋಂಗೆ ಇರೋದಿಲ್ಲ, ಏನಿರೋದಿಲ್ಲ. ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು, ಧನಿಯಾ ಪೌಡರು, ತೆಂಗಿನಕಾಯಿ ಅಷ್ಟು ಮಾತ್ರ ಉಪಯೋಗಿಸ್ಕೊಂಡು ಮಾಡ್ತಾಯಿರೋದು. ಇನ್ನು ಬೇರೆ ಯಾವ ಮಸಾಲೆನೂ ಹಾಕೋದು ಹಾಕ್ದಲೇ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಸಿಂಪಲಾಗಿ. ಅದಕ್ಕೊಂಚೂರು ಬೆಲ್ಲ ಹಾಕ್ಕೊಂಬಿಡು ಹಾಕ್ಕೊಂಬಿಟ್ರೆ ಇನ್ನೂ ಟೇಸ್ಟಾಗಿರ್ತದೆ. ಈಗೆಲ್ಲ ಕುದಿಯೋಕ್ಕೆ ಬಿಟ್ಬಿಡೋಣ. ಹಾಕ್ಬಿಟ್ಟೆಲ್ಲ ಉಪ್ಪು ಸಾಲ್ಟೆಲ್ಲ ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ರುಚಿಗೆ ಸಾಲ್ಟ್ ಒಂದು ಎರಡು ಸ್ಪೂನಷ್ಟು ಸಾಕು, ಒಂದು ಒಂದೂವರೆ ಸ್ಪೂನ್ ಸಾಕು. ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಹಾಕ್ಕೊಳ್ಳಿ. ನಿಮ್ಮ ಮನೆಗೆ ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ. ನಾನಿಲ್ಲಿ ಬರೀ ಒಂದು ಲೋಟಕ್ಕಾಗೋಷ್ಟು ಒಂದು ಕಾಲು ಕೆ ಜಿಯಷ್ಟು ನುಗ್ಗೆಕಾಯಿ ತೊಗೊಂಡು ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಎಷ್ಟೇ ಕುದಿಸಿದ್ರು ನುಗ್ಗೆಕಾಯಿ ಹಂಗೆ ಹಸ್ರಾಗಿರುತ್ತೆ, ಕಲರ್ ಚೇಂಜ್ ಆಗೋದಿಲ್ಲ. ಖಂಡಿತ ಮಾಡ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ ಮಾತ್ರ. ಬಿಸಿ ಬಿಸಿ ಅನ್ನಕ್ಕೆ ಹೇಗೆ ಅರ್ಜೆಂಟಾಗಿ ಬೇಗ ಮಾಡಬೇಕಲ್ಲಪ್ಪ ಅಂತ ನಾನು ಅನ್ಬೇಕಾದ್ರೆ ಸಾಂಬಾರು ಪುಡಿ ಇಲ್ಲ ಅಂತಂದಾಗ ಈ ಥರ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಸಾಂಬಾರು ಪುಡಿ ಎಲ್ಲ ಖಾಲಿ ಆದಾಗ ಈ ಥರ ನಾವು ಮಾಡಿಕೊಂಡು ಕುದಿಸ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಅದೇ ನಾವು ದೇವಸ್ಥಾನದಲ್ಲಿ ಊಟ ಮಾಡ್ತೀವಲ್ಲ ಆ ಥರನೇ ಇರುತ್ತೆ ಇದು ಸಾರು. ನಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿಗಾಗೋವರೆಗೂ ಕುದಿಸ್ಕೊಂಡು ಸರ್ವ್ ಮಾಡೋಣ ಊಟಕ್ಕೆ. ನೋಡಿ, ಚೆನ್ನಾಗಾಗಿದೆ ಈಗ ಕಲ್ಲರ್. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಕಲ್ಲರ್ ಚೆನ್ನಾಗಿ ಬರ್ತದೆ, ಸಾಂಬಾರು ಟೇಸ್ಟು ಇರ್ತದೆ. ಗುಂಟೂರು ಬಳಸೋರು ಪೌಡ್ರು ಖಾರ ಬೇಕು ಅನ್ನೋರು ಗುಂಟೂರು ಪೌಡ್ರ್ ಹಾಕ್ಕೋಬೋದು. ಗುಂಟೂರು ಪೌಡ್ರ್ ಅಂದರೆ ಇಷ್ಟು ಕಲರ್ ಬರೋದಿಲ್ಲ, ಸ್ವಲ್ಪ ಹಾಕ್ಕೋಬೇಕಷ್ಟೇ ಅದು. ಅದು ನೀವು ಬಳಸೋದ್ರ ಮೇಲೆ ಹೋಗುತ್ತೆ ಅದು ಪ ಸಾಂಬಾರು ಪೌಡರು. ಇದು ನೋಡಿ ಸ ರೆಡಿ ಆಯ್ತು ಇವಾಗ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಚೆಂದ ಬರ್ತದೆ ಇದು ಕಲರು, ಟೇಸ್ಟು ಎಲ್ಲ ಚೆನ್ನಾಗಿರ್ತದೆ. ಖಂಡಿತ ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ, ಏನು ಅಂತ ತಿಳಿಸಿ, ಯಾವ ಥರ ಮಾಡೋದು ಅಂತ. ನಿಮಗೇನಾರು ಇನ್ನೂ ಇನ್ನೂ ಏನಾರು ಐಡಿಯಾ ಇದ್ದರೆ ಮೆಸೇಜ್ ಮಾಡಿ, ಕಾಮೆಂಟ್ಸ್ ಮಾಡಿ, ಖಂಡಿತ ಮಾಡಿ. ಓಕೆನಾ? ಬಾಯ್.